ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋತಿ ಸರ್ವದಾ ಮದ್ವಾಕ್ಯ ಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ತಮ್ಮೆಲ್ಲರಿಗೆ ತಿಳಿದಿರೋ ಹಾಗೆ ಇವತ್ತಿನಿಂದ ಋಷಿಗಳ ಬಗ್ಗೆ ವಿಸ್ತಾರವಾಗಿರುವಂತಹ ಜ್ಞಾನವನ್ನ ಇವತ್ತಿಂದ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಋಷಿಗಳಲ್ಲಿ ನೂರಾರು ಜನ ಇದ್ದಾರೆ ಋಷಿಗಳು. ಅದರಲ್ಲಿ ಋಷಿ ಅಂತ ಯಾರನ್ನ ಕರೀಬೇಕು, ಮಹರ್ಷಿ ಅಂತ ಯಾರನ್ನ ಕರೀಬೇಕು, ರಾಜರ್ಷಿ ಅಂತ ಇದ್ದಾರೆ, ಬ್ರಹ್ಮರ್ಷಿಗಳು ಅಂತ ಇದ್ದಾರೆ. ಇವರನ್ನೆಲ್ಲ ವಿಭಾಗ ಹೇಗೆ ತಿಳ್ಕೊಳ್ಳುವಂಥದ್ದು, ಅದರಲ್ಲೂ ನಮಗೆಲ್ಲರಿಗೂ ಬಹಳ ಮುಖ್ಯವಾಗಿ ಬೇಕಾಗಿರುವಂಥವರು ಸಪ್ತ ಋಷಿಗಳು. ಆ ಋಷಿಗಳ ಬಗ್ಗೆ ವಿಸ್ತಾರವಾದ ಮಾಹಿತಿಯನ್ನ ಶಾಸ್ತ್ರದ ಆಧಾರದ ಮೇಲೆ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಬ್ರಹ್ಮವೈವರ್ತ ಪುರಾಣದ ಗಣಪತಿ ಖಂಡದಲ್ಲಿ ನಲವತ್ನಾಲ್ಕನೇ ಅಧ್ಯಾಯದಲ್ಲಿ ಪ್ರಜಾಪತಿಯ ವರ್ಣನೆಯನ್ನ ಮಾಡುತ್ತಾರೆ. ಸಾಕ್ಷಾತ್ತಾಗಿ ಪ್ರಜಾಪತಿ ಅಂದ್ರೆ ಬೇರೆ ಯಾರೂ ಅಲ್ಲ, ಎಲ್ಲ ಶಬ್ದಗಳು ಭಗವಂತನನ್ನೇ ಹೇಳ್ತಾ ಇದ್ದಾವೆ. ಪ್ರಜಾಪತಿ ಅಂದ್ರೆ ಭಗವಂತ. ಯಾಕೆ? ಜನಕೋ ಜನ್ಮದಾನಶ್ಚ ರಕ್ಷಣಾಶ್ಚ ಪಿತಾ ನೃಣಾಂ ತಥೋ ವಿಸ್ತೀರ್ಣಕರಣ ಕಲಯಾಸ ಪ್ರಜಾಪತಿ. ಯಾರಿಂದ ನಾವು ಹುಟ್ಟಿದ್ದೀವೋ, ಜನ್ಮವನ್ನ ಪಡೆದಿದ್ದೀವೋ ಅವರನ್ನ ಜನಕ ಜನಕ ಅಂತ ಕರೀತಾರೆ. ರಕ್ಷಣೆಯನ್ನ ಮಾಡಿದಂಥವನನ್ನ ಪಿತಾ ಅಂತ ಕರೀತಾರೆ. ಪ್ರಜೆಗಳ ಸಂಖ್ಯೆಯನ್ನ ವಿಸ್ತಾರವಾಗಿ ಬೆಳೆಸಿದಂಥವನನ್ನ ಪ್ರಜಾಪತಿ ಅಂತಂತಾರೆ. ಇಡೀ ಸಕಲ ಚರಾಚರ ಜಗತ್ತನ್ನ, ಬ್ರಹ್ಮಾಂಡವನ್ನ ಸೂಕ್ಷ್ಮವಾಗಿ ಹುಟ್ಟಿಸಿದಂಥವನು, ಪಾಲನೆ ಮಾಡೋನು, ಪೋಷಣೆ ಮಾಡೋನು, ಸಂಹಾರ ಮಾಡುವಂಥವನು ಎಲ್ಲವೂ ಭಗವಂತನೇ ಆಗಿದ್ದಾನೆ. ಅದಕ್ಕೆ ಅವನನ್ನ ಪ್ರಜಾಪತಿ ಪ್ರಜಾಪತಿ ಅಂತ ಕರೀತಾ ಇದ್ದಾರೆ. ಹರಿವಂಶದ ಮೊದಲನೇ ಅಧ್ಯಾಯದಲ್ಲಿ ಪ್ರಜೆಗಳ ಸೃಷ್ಟಿಯನ್ನ ಹೇಳ್ತಾರೆ. ಬಹಳ ವಿಸ್ತಾರವಾಗಿರುವಂಥದ್ದು. ಆ ವಿಸ್ತಾರವಾದ ಒಂದು ವಿಷಯವನ್ನ ಎಷ್ಟು ಸಾಧ್ಯನೋ ಅಷ್ಟು ಸರಳವಾದ ಭಾಷೆಯಲ್ಲಿ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಮೊದಲು ಸೃಷ್ಟಿಯನ್ನ ಮಾಡುವಂತಹ ಸಂದರ್ಭದಲ್ಲಿ ನೀರನ್ನ ಸೃಷ್ಟಿ ಮಾಡಿದ್ದಾನೆ. ಅದರಲ್ಲಿ ತನ್ನ ವೀರ್ಯವನ್ನ ಇಟ್ಟಿದ್ದಾನೆ. ಬಂಗಾರದ ಬಣ್ಣದ ಆ ಅಂಡಾಕೃತಿ ತಾಳಿರುವಂಥದ್ದು.
ಬ್ರಹ್ಮದೇವರು ಒಂದು ವರ್ಷಗಳವರೆಗೆ ವಾಸವನ್ನ ಮಾಡಿ ಅದರಲ್ಲಿ ಎರಡು ಭಾಗವನ್ನ ಮಾಡಿದ್ದಾರೆ. ಅದರಲ್ಲಿ ಆಕಾಶವನ್ನ, ಭೂಮಿಯನ್ನ, ಪಂಚಮಹಾಭೂತಗಳನ್ನ, ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳನ್ನ, ಕಾಲ, ಮನಸ್ಸು, ವಾಕ್, ಕ್ರೋಧ, ರತಿ ಎಲ್ಲವನ್ನ ಸೃಷ್ಟಿ ಮಾಡಿದ್ದಾರೆ. ಬ್ರಹ್ಮದೇವರ ಸೃಷ್ಟಿ ಅತ್ಯದ್ಭುತವಾಗಿರುವಂಥದ್ದು. ನಮ್ಮ ಕಣ್ಣೆದುರಿಗೆ ಕಾಣುವಂತಹ ಒಂದು ಪ್ರಪಂಚವನ್ನ ನಾವು ನೋಡಿದಾಗೆ ನಮಗೆ ಗೊತ್ತಾಗುತ್ತೆ ಎಂಥೆಂಥ ಬೆಟ್ಟಗಳಿದ್ದಾವೆ, ನದಿಗಳಿದ್ದಾವೆ, ನಾನಾ ವಿಧವಾದ ಮರಗಳಿದ್ದಾವೆ, ಪ್ರಾಣಿಗಳಿದ್ದಾವೆ, ಪಕ್ಷಿಗಳಿದ್ದಾವೆ, ಎಲ್ಲವೂ ಬ್ರಹ್ಮದೇವರ ಸೃಷ್ಟಿಯಾಗಿರುವಂಥದ್ದು. ಅದಾದ ಮೇಲೆ ಎರಡನೇದಾಗಿ ಪ್ರಜಾಪತಿ ಅಂತ ಯಾರನ್ನು ಕರೀತಾರೆ? ಬ್ರಹ್ಮದೇವರನ್ನ ಕರೀತಾ ಇದ್ದಾರೆ. ಪ್ರಜಾಪತಿ ಎನಿಸಿರುವಂತಹ ಬ್ರಹ್ಮದೇವರು ತಮ್ಮ ಮನಸ್ಸಿನಿಂದ ಏಳು ಮಕ್ಕಳನ್ನ ಜನ್ಮ ನೀಡಿ ಹುಟ್ಟಿಸಿದ್ದಾರೆ, ಜನ್ಮ ನೀಡಿದ್ದಾರೆ. ಅದಾದ್ಮೇಲೆ ಜೊತೆಗೆ ರುದ್ರದೇವರನ್ನ ಜನ್ಮ ನೀಡಿದ್ದಾರೆ, ಹುಟ್ಟಿಸಿದ್ದಾರೆ. ಅದಾದ ಮೇಲೆ ಸನಕಾದಿಗಳು ನಾಲ್ವರು ಮಾನಸ ಪುತ್ರರನ್ನ ಹುಟ್ಟಿಸಿದ್ದಾರೆ. ಮರೀಚಿ, ಅತ್ರಿ ಮೊದಲಾದ ಏಳು ಜನ ಮತ್ತು ರುದ್ರರು, ಪ್ರಜಾಪತಿಗಳು, ಇವರನ್ನೆಲ್ಲ ಪ್ರಜಾಪತಿಗಳು ಸೃಷ್ಟಿ ಮಾಡಿದ್ದಾರೆ. ಇದನ್ನೆಲ್ಲ ಹೇಳ್ತಾರೆ. ತತಃ ಸ್ವಯಂಭೂರ್ ಭಗವಾನ್ ಸಿಸಿಕ್ಷುರ್ ವಿವಿಧ ಪ್ರಜಾಹ ಅಪಯೇವ ಸಸರ್ಜಾದು ತಾಸು ವೀರ್ಯಾಮ ಅಸತ್. ಶ್ಲೋಕದಲ್ಲಿ ವಿಸ್ತಾರವಾಗಿ ಹೇಳ್ತಾರೆ, ಸಂಕ್ಷಿಪ್ತವಾಗಿ ನೋಡೋಣ. ಈ ರೀತಿಯಾಗಿ ಸೃಷ್ಟಿಯನ್ನ ಮಾಡಿದಂಥವರು, ಅದರಲ್ಲಿ ಋಷಿಗಳನ್ನ, ಋಷಿ ಪರಂಪರೆಯನ್ನ ನಾವು ನೋಡ್ತಾ ಇದ್ದೀವಿ ಇವತ್ತು. ಯಾರು ಋಷಿಗಳು? ಋಷಿ ಅಂದ್ರೆ ಯಾರನ್ನ ಕರಿಬೇಕು? ಅದಕ್ಕೇನಾದ್ರೂ ಒಂದು ನಿಯಮ ಅಂತ ಇದೆನಾ? ಎಲ್ಲರೂ ಋಷಿ ಅಂತ ಆಗ್ಲಿಕ್ಕೆ ಸಾಧ್ಯನಾ ಅಂತ ಕೇಳಿದ್ರೆ, ಶಬ್ದಕಲ್ಪದ್ರುಮದಲ್ಲಿ ಋಷಿ ಅನ್ನೋ ಶಬ್ದಕ್ಕೆ ಅರ್ಥವನ್ನ ಹೇಳ್ತಾರೆ. ಋಷಿ ಅಂತ ಏನ್ ಕರಿಬೇಕು? ಋಷಿ ಅಂದ್ರೆ ಏನು? ಋಷಿ, ಋಷ್ ಅನ್ನುವಂತಹ ಧಾತುವಿಗೆ ಜ್ಞಾನ ಅಂತ ಅರ್ಥ ಇದೆ. ಋಷ್ ಋಷ್ ಅನ್ನೋ ಶಬ್ದಕ್ಕೆ ಜ್ಞಾನ. ಇನ್ ಮತ್ತು ಕಿತ್ ಪ್ರತ್ಯಯಗಳು ಸೇರಿದಾಗ ಬಂದಾಗ ಅದಕ್ಕೆ ಋಷಿ ಅನ್ನುವಂತಹ ಶಬ್ದ ನಿರ್ಮಾಣ ಆಗುವಂಥದ್ದು. ಶಲ್ಪ ಶಬ್ದಕಲ್ಪದ್ರುಮದಲ್ಲಿ ಒಂದು ಅರ್ಥವನ್ನು ಹೇಳ್ತಾರೆ. ಋಷಿ ಅಂತ ಯಾರನ್ನು ಕರಿಬೇಕು? ಋಷಿ ಋಷತಿ ಪ್ರಾಪ್ನೋತಿ ಸರ್ವಾನ್ ಮಂತ್ರಾನ್ ಜ್ಞಾನೇನ ಪಶ್ಯತಿ ಸಂಸಾರ ಪಾರಂಭ ಜ್ಞಾನ ಸಂಸಾರ ಯೋಹೋ ಪಾರಂಗತ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಋಷಿ ಅಂತ ಯಾರನ್ನು ಕರಿಬೇಕು ಅಂತ ಕೇಳಿದ್ರೆ, ಎಲ್ಲ ಮಂತ್ರಗಳನ್ನ ಜ್ಞಾನದಿಂದ ಕಾಣೋಂಥವನು, ಅದಕ್ಕೆ ಅವರಿಗೆ ಋಷಿಗಳು ಅಂತ ಕರೀತಾರೆ. ಎಲ್ರಿಗೂ ಕಾಣಿಸೋದಿಲ್ಲ, ನಮಗೆಲ್ಲ ಕಾಣಿಸೋದಿಲ್ಲ, ನಾವ್ಯಾರು ಋಷಿಗಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ? ನಮ್ಗೆ ಯಾವ ಮಂತ್ರನೂ ಕಾಣೋದಿಲ್ಲ. ಗಾಯತ್ರಿ ಮಂತ್ರ ಹೇಳೋದೇ ನಮಗೆ ಕಷ್ಟ ಆಗಿದೆ. ಅಂಥದ್ರಲ್ಲಿ ಋಷಿ ಅಂತ ಆಗಬೇಕು ಅಂದ್ರೆ ಎಲ್ಲ ಮಂತ್ರಗಳನ್ನ ಜ್ಞಾನದಿಂದ ಕಾಣುವಂಥವ್ರು, ಅಪಾರವಾಗಿರುವಂತಹ ಸಂಸಾರ ಸಾಗರವನ್ನ ದಾಟಿಸುವಂಥವನು, ಜ್ಞಾನದ ಬಲದಿಂದ ಅವನು ದಾಟಿಸ್ತಾನಂತೆ, ಅಂಥವನನ್ನ ಋಷಿ ಅಂತ ಕರೀತಾರೆ. ಇನ್ನು ಹರಿವಂಶದಲ್ಲಿ ಋಷಿಗಳ ಬಗ್ಗೆ ಹೇಳ್ತಾರೆ.
ದುರ್ ದೀರ್ಘವಾದ ಆಯುಷ್ಯ ಅವರಿಗೆ, ಋಷಿಗಳಿಗೆ. ಮಂತ್ರದ್ರಷ್ಟಾರರು ಕೆಲವರೆಲ್ಲ, ಕಶ್ಯಪರು, ಅತ್ರಿ, ಅಂಗಿರಸ, ಪುಲಸ್ತ್ಯ, ಪುಲಹ, ಕ್ರತು, ಬೇಕಾದಷ್ಟು ಜನ ಇದ್ದಾರೆ. ಮುಂದೆ ನೋಡೋಣ. ಮಂತ್ರದ್ರಷ್ಟರಾಗಿರುವಂತಹ ಋಷಿಗಳಿದ್ದಾರೆ, ದೀರ್ಘವಾದ ಆಯುಷ್ಯವನ್ನು ಪಡೆದವರಿದ್ದಾರೆ, ಅವರ ಶಿಷ್ಯ ಪರಂಪರೆಯನ್ನ ಹೊಂದೋರಿದ್ದಾರೆ, ತ್ರಿಕಾಲ ಜ್ಞಾನಿಗಳಾಗಿದ್ದಾರೆ. ಹಿಂದಿಂದು ಹೇಳ್ತಾರೆ, ಮುಂದಿಂದು ಹೇಳ್ತಾರೆ, ಈಗಿರೋದು ಹೇಳ್ತಾರೆ. ತ್ರಿಕಾಲ ಜ್ಞಾನಿಗಳು ಋಷಿಗಳು, ಧರ್ಮವನ್ನ ತಿಳಿದಂಥವ್ರು, ಧರ್ಮವನ್ನು ಯಾವತ್ತೂ ಬಿಟ್ಟವರಲ್ಲ, ಧರ್ಮವನ್ನ ಮಾಡುವಂಥವ್ರು, ಧರ್ಮ ಅಧರ್ಮಗಳ ಫಲವನ್ನ ಪ್ರತ್ಯಕ್ಷವಾಗಿ ಕಂಡಂಥವ್ರು. ಅಷ್ಟೇ ಅಲ್ಲ, ನಾವೆಲ್ಲ ಒಂದೊಂದು ಗೋತ್ರದಲ್ಲಿ ಬಂದಿರುವಂಥವ್ರು. ವಶಿಷ್ಠ, ಕಶ್ಯಪ, ಬೇಕಾದಷ್ಟು ಭಾರದ್ವಾಜ, ಭಾರೀ ಭಾರೀ ಹೆಸರುಳ್ಳಂತಹ ಋಷಿಗಳಿದ್ದಾರೆ. ಆ ಪರಂಪರೆಯಲ್ಲಿ ಬಂದಂಥವ್ರು, ಗೋತ್ರ ಪ್ರವರ್ತಕರಾಗಿರುವಂಥವ್ರು ಋಷಿಗಳು. ಅವರನ್ನ ಋಷಿಗಳು ಅಂತ ಕರೀಬೇಕಂತ ಹೇಳ್ತಾರೆ. ದೀರ್ಘಾಯುಷೋ ಮಂತ್ರಕೃತ್ ಈಶ್ವರ ದೀರ್ಘಚಕ್ಷುಷ ಬುದ್ಧಿಯ ಪ್ರತ್ಯಕ್ಷ ಧರ್ಮಾಣೋ ಗೋತ್ರ ಪ್ರಾವರ್ತಕಸ್ತದಾ. ಗೋತ್ರವನ್ನ ಹೇಳುವಂಥವ್ರು, ಗೋತ್ರದಲ್ಲಿ ಬಂದವಂಥವ್ರು ಮಾತ್ರ ಋಷಿಗಳು ಅಂತಲ್ಲ, ಭಗವಂತನ ವಿಶೇಷವಾದ ಅನುಗ್ರಹವನ್ನ ಪಡೆದಂಥವ್ರು. ವಾಯುಪುರಾಣ ಇನ್ನೊಂದ್ ಕಡೆ ಹೇಳ್ತದೆ, ಋಷಿಗಳು ಅಂತ ಅನಿಸ್ಕೊಳ್ಬೇಕು ಅಂದ್ರೆ ಅವರು ವೇದ ಮಂತ್ರಗಳನ್ನ, ವೇದ ಮಂತ್ರಗಳ ದ್ರಷ್ಟಾರರಾಗಿರ್ಬೇಕು, ಕಂಡಿರ್ಬೇಕು ಅವರು. ಋಷೀಣಾಂ ತಪ್ಯತಾ ಉಗ್ರಂ ತಪಃ ಪರಮ ದುಷ್ಕರಂ ಮಂತ್ರಾಹ ಪ್ರಾದುರ್ಬಭೂವಹಿ ಪೂರ್ವ ಮನ್ವಂತರೇಶು. ಅಂತ ನೋಡಿ, ಮಂತ್ರಗಳ ದ್ರಷ್ಟಾರರಿದ್ದಾರೆ. ಪವಮಾನ ಮಂತ್ರ ಆಗಿರ್ಬೋದು, ಋಗ್ವೇದ ಸಂಹಿತೆ, ಯಜುರ್ವೇದ, ಬೇಕಾದಷ್ಟು ನೂರಾರು ಸಾವಿರಾರು ಮಂತ್ರಗಳಿದ್ದಾವೆ. ಅನಂತಾವೈ ವೇದಾಹ, ಅನಂತವಾದ ವೇದ ರಾಶಿ ಇದೆ. ಆ ಮಂತ್ರಗಳನ್ನ ಸಿದ್ಧಿ ಮಾಡಿಕೊಂಡು ಆ ಮಂತ್ರಗಳನ್ನ ದರ್ಶನ ಮಾಡದಂಥವ್ರು, ಅವರನ್ನ ಋಷಿ ಅಂತ ಕರೀಬೇಕು ಅಂತದೆ ವಾಯುಪುರಾಣ. ಇನ್ನು ಕಾತ್ಯಾಯನವರು ಒಂದು ಮಾತು ಹೇಳ್ತಾರೆ, ಯಾವ ಋಷಿಗಳು ಯಾವ ಮಂತ್ರವನ್ನ ಕಾಣ್ತಾರೋ ಅವರೇ ಆ ಮಂತ್ರಗಳಿಗೆ ಋಷಿಯಾಗಿರುವಂಥವ್ರು. ಈಗ ಗಾಯತ್ರಿ ಮಂತ್ರ ಇದೆ, ವಿಶ್ವಾಮಿತ್ರರು ಅದನ್ನು ಕಂಡಂಥವ್ರು. ಅಸ್ಯ ಶ್ರೀ ಗಾಯತ್ರಿ ಮಹಾಮಂತ್ರಸ್ಯ ವಿಶ್ವಾಮಿತ್ರ ಋಷಿ. ಸಂಧ್ಯಾ ವಂದನೆ ಮಾಡಬೇಕಾದ್ರೆ ನಾವು ಹೇಳ್ತೀವಿ, ಆ ಋಷಿಗಳು ಅದನ್ನ ಕಂಡಂಥವ್ರು, ಭಗವಂತನ ವಿಶೇಷವಾದ ಅನುಗ್ರಹ ಅವರ ಮೇಲಿದೆ. ಹಾಗಾಗಿ ವಿಶ್ವಕ್ಕೆ ಮಿತ್ರರಾಗಿರುವಂಥವ್ರು ವಿಶ್ವಾಮಿತ್ರರು. ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು ವಿಶ್ವಾಮಿತ್ರರನ್ನ. ಗಾಯತ್ರಿ ಮಂತ್ರವನ್ನು ನಮಗೆ ಕೊಟ್ಟಂಥವ್ರು ಮಹಾಜ್ಞಾನಿಗಳು. ಅವರು ಉಪಾಸನೆ ಮಾಡಿದಂತಹ ದೇವತೆ ಆ ಮಂತ್ರಕ್ಕೆ ದೇವತೆ ಆಗಿರುವಂಥದ್ದು. ಸವಿತ್ರ ಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ. ನಾವು ಹೇಳ್ತೀವಿ ಗಾಯತ್ರಿ ಮಂತ್ರದ ಪ್ರತಿಪಾದ್ಯ ಭಗವಂತ ನಾರಾಯಣ, ಸೂರ್ಯನಾರಾಯಣನನ್ನು ಉಪಾಸನೆ ಮಾಡಿದ್ದಾರೆ, ಅವರಿಗೆ ಮಂತ್ರ ಕಂಡಿದೆ, ಅವರೇ ಋಷಿಗಳು, ಭಗವಂತ ಮನ್ ಮಂತ್ರದ ದೇವತೆ ಆಗಿರುವಂಥವ್ರು. ಅದನ್ನಿಲ್ಲಿ ಹೇಳ್ತಾರೆ, ಯಸ್ಯ ವಾಕ್ಯಂ ಸ ಋಷಿ ಯಾತೇನೋಚ್ಯತೆ ಸ ದೇವತಾ.
ಇಷ್ಟೇ ಮುಗಿಲಿಲ್ಲ, ಸಾಯಣಾಚಾರ್ಯರು ಇನ್ನೊಂದು ಮಾತು ಹೇಳ್ತಾರೆ. ಅತೀಂದ್ರಿಯವಾಗಿರುವಂತಹ ವಿಶಿಷ್ಟವಾದ ಮಂತ್ರಗಳನ್ನ ಭಗವಂತನ ಅನುಗ್ರಹದಿಂದ ಮೊಟ್ಟ ಮೊದಲಿಗೆ ಯಾರು ಪ್ರತ್ಯಕ್ಷ ಮಾಡ್ಕೊಂತಾರೋ ಅವರಿಗೆ ಮಂತ್ರದೃಷ್ಟಾರರಾಗಿರುವಂತಹ ಋಷಿಗಳು ಅಂತ ಕರೀರಿ. ಅತೀಂದ್ರಿಯಸ್ಯ ವೇದಸ್ಯ ಪರಮೇ ಪರಮೇಶ್ವರ ಅನುಗ್ರಹೇಣ, ಭಗವಂತನ ಅನುಗ್ರಹದಿಂದ ಪ್ರಥಮತೋ ದರ್ಶನಾತ್ ಋಷಿತ್ವಂ, ಅವನನ್ನು ಋಷಿ ಅಂತ ಕರೀಬೇಕು. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ, ಋಷಿ ಅಂತ ಅಂದ್ರೆ ಇಷ್ಟೆಲ್ಲ ಇರಬೇಕು. ಆಚಾರ್ಯರು ಒಂದು ಮಾತು ಹೇಳ್ತಾರೆ, ಶ್ರೀಮನ್ ಮಧ್ವಾಚಾರ್ಯರು, ಮುಖ್ಯ ಲಕ್ಷಣ ಏನು ಅಂತ ಇಟ್ಟುಕೊಂಡ್ರೆ ಇಪ್ಪತ್ತು ಲಕ್ಷಣಗಳಿಗೆ ಕಡಿಮೆ ಇಲ್ಲದ ಜ್ಞಾನಿ ಧ್ಯಾನಾವಸ್ಥೆಯಲ್ಲಿ ಯಾವ ವಾಕ್ಯ ಸಮೂಹವನ್ನ ಪ್ರತ್ಯಕ್ಷ ಮಾಡಿಕೊಳ್ತಾನೋ ಅವನನ್ನೇ ವೇದ ಮಂತ್ರದ ಋಷಿ ಅಂತ ಕರೀರಿ. ಶ್ರೀಮದಾಚಾರ್ಯರು ನಮ್ಗೆ ಹೇಳಿರುವಂಥದ್ದು, ಯಃ ಪಶ್ಯತಿ ಸ್ವಯಂ ವಾಕ್ಯಂ ಸಋಷಿ ತಸ್ಯ ಕೀರ್ತಿತಃ ಅರವಾಗ್ದ್ವಾದಶ ವೃತ್ತೇಹೇ ಅತೀತ್ಯಾಪಿ ಋಷಿರೇವ ಸಹ. ಶ್ರೀಮದಾಚಾರ್ಯರು ನಮಗೆ ತಿಳಿಸ್ಕೊಟ್ಟಿರುವಂಥದ್ದು ಇಪ್ಪತ್ತು ಗುಣ. ಭಗವಂತ, ಲಕ್ಷ್ಮೀದೇವಿ, ಬ್ರಹ್ಮವಾಯುಗಳು ಮತ್ತು ಸರಸ್ವತಿ, ಭಾರತಿ ಮೂವತ್ತೆರಡು ಲಕ್ಷಣದಿಂದ ಕೂಡಿರುವಂಥವ್ರು. ಗರುಡಶೇಷ ರುದ್ರರು ಇಪ್ಪತ್ತೆಂಟು ಗುಣ. ಹೀಗೆ ನಾವು ಗುಣವನ್ನು ಹೇಗೆ ನಾವು ತಿಳ್ಕೊಳ್ತೀವೋ ಹಾಗೆ ಹನ್ನೆರಡು ಇಪ್ಪತ್ತು ಲಕ್ಷಣಗಳಿಗೆ ಕಡಿಮೆ ಇರಬಾರದು, ಅಂಥವರನ್ನ ಋಷಿ ಅಂತ ಕರಿಬೇಕು. ಆ ಮಂತ್ರಗಳ ಸಮೂಹವನ್ನ ಪ್ರತ್ಯಕ್ಷ ಮಾಡಿಕೊಂಡಿರಬೇಕು, ಅಂಥವರನ್ನ ಋಷಿ ಅಂತ ಕರಿಬೇಕು. ಟೀಕಾಕೃತ್ಪಾದರು ಮೊನ್ನೆನೆ ಆರಾಧನೆ ಆಗಿದೆ ಮಹಾನುಭಾವರು, ಅವರು ಹೇಳ್ತಾರೆ, ಈ ವಾಕ್ಯವನ್ನು ವಿವರಣೆ ಮಾಡ್ತಾರೆ. ಅಧ್ಯಯನವನ್ನ ಮಾಡಿ ತನ್ನ ಬುದ್ಧಿಯಿಂದ ಪದಗಳ ಜೋಡಣೆ ಮಾಡದೆ, ಅಂದ್ರೆ ಅಧ್ಯಯನವನ್ನ ಮಾಡದೆ ಧ್ಯಾನಾವಸ್ಥೆಯಲ್ಲಿ ಪುಸ್ತಕ ಹಿಡಿದು ಓದಿ ನಾನು ಮಂತ್ರ ನೋಡ್ಕೊಂಡ್ಬಿಟ್ಟಿದ್ದೀನಿ, ನನಗೆ ಬಂದ್ಬಿಟ್ಟಿದೆ, ನನ್ನನ್ನು ಋಷಿ ಅಂತ ಕರೀರಿ ಅಂತ ಅನ್ನೋ ಹಾಗಿಲ್ಲ. ಮತ್ತೇನಾಗಬೇಕು? ಧ್ಯಾನಾವಸ್ಥೆಯಲ್ಲಿ ಶ್ರೀಮದಾಚಾರ್ಯರ ಮಾತನ್ನ ಗುರುಭಾವಂ ವ್ಯಂಜಯಂತಿ, ಗುರುಗಳ ಭಾವವನ್ನ ಶ್ರೀಮದಾಚಾರ್ಯರು ಯಾವತ್ತೂ ಟೀಕಾಕೃತ್ಪಾದರಿಗೆ ಹೀಗೆ ಬರೀ ಹೀಗೆ ಹೇಳು ಅಂತ ಹೇಳಿಲ್ಲ. ಅವ್ರು ಹೇಳಿದ್ದೇನು? ಅನುಗ್ರಹ ಮಾಡಿದ್ದಾರೆ. ಗುರುಗಳ ಭಾವನೆಯನ್ನ ಚೆನ್ನಾಗಿ ಅರ್ಥಂಥವ್ರು ಟೀಕಾಕೃತ್ಪಾದರು. ಅದನ್ನಿಲ್ಲಿ ತಿಳಿಸ್ತಾರೆ. ಧ್ಯಾನಾವಸ್ಥೆಯಲ್ಲಿ ತಮ್ಮ ತಪಶಕ್ತಿಯಿಂದ ಯಾವ ಮಂತ್ರಗಳು ಯಾರಿಗೆ ತಾನಾಗೇ ಪ್ರತಿಭಾಸವಾಗ್ತದೋ ಅವನನ್ನೇ ಋಷಿ ಅಂತ ಕರಿಬೇಕು. ಯಥಾಯಾಹ ಸ್ವಯಂ ಅಧ್ಯಯನೇನ ವಿನೈವ, ಅವನ ಅಧ್ಯಯನ ಮಾಡಿ ಓದೋದಲ್ಲ, ವಿನೈವ ಯದ್ವಾಕ್ಯಂ ಪಶ್ಯತಿ, ಅವನು ಜ್ಞಾನ ದೃಷ್ಟಿಯಿಂದ ಧ್ಯಾನಾವಸ್ಥೆಯಲ್ಲಿ ಪಶ್ಯತಿ ಸತಸ್ಯ ವಾಕ್ಯಸ್ಯ ಋಷಿ ಪ್ರಕೀರ್ತತಃ. ಟೀಕಾಕೃತ್ಪಾದರು ವ್ಯಾಖ್ಯಾನದಲ್ಲಿ ತಿಳಿಸುವಂಥದ್ದು.
ಶ್ರೀಮದಾಚಾರ್ಯರ ಪ್ರಕಾರ ವೇದದ್ರಷ್ಟಾರರಿಗಷ್ಟೇ ಋಷಿಗಳಾಗಿರದೆ ಪೂರ್ವದಲ್ಲಿ ದೇವತೆಗಳೂ ಕಂಡಂತಹ ಉಪದೇಶಿಸಿದ ಮಂತ್ರಗಳ ರಹಸ್ಯವನ್ನ ತೀವ್ರ ಜಪಗಳಿಂದ ಕಂಡು ಉಪಾಸನೆ ಮಾಡಿದ್ರೆ ಅವರನ್ನೂ ಋಷಿ ಅಂತ ಕರೀಬೇಕು ಅಂತಾರೆ. ಅಂದ್ರೆ ಎಲ್ಲಾ ಒಟ್ಟಾರೆ ತಾತ್ಪರ್ಯ, ಎಲ್ಲಾ ವೇದ ರಾಶಿಗಳಿಗೆ ಮೊದಲನೇ ಋಷಿ ಯಾರು ಅಂತ ಕೇಳಿದ್ರೆ ಸಾಕ್ಷಾತ್ ಭಗವಂತ. ಯಾಕೆ? ಅನಂತ ವೈ ವೇದಾಹ, ವೇದಗಳ ವಿಭಾಗವನ್ನು ಮಾಡದಂಥವನು, ವೇದಗಳಿಂದ ಪ್ರತಿಪಾದ್ಯನಾದಂಥವನು ಅದು ಭಗವಂತ ಮಾತ್ರ. ಅವನೇ ಮೊದಲನೇ ಋಷಿ. ಪ್ರಳಯ ಕಾಲದಲ್ಲೂ ತನ್ನ ಬುದ್ಧಿಸ್ಥವಾಗಿರುವಂತಹ ವೇದರಾಶಿಯನ್ನ ಸೃಷ್ಟಿಯ ಆರಂಭದಲ್ಲಿ ಹಯಗ್ರೀವ ರೂಪದಿಂದ ತನ್ನ ನಿಶ್ವಾಸದಿಂದ ಬ್ರಹ್ಮದೇವರಿಗೆ ಉಪದೇಶವನ್ನ ಮಾಡ್ತಾನೆ. ಅಪೌರುಷೇಯವಾಗಿರುವಂಥದ್ದು ವೇದ, ಯಾರು ಬರೆದಿರೋದಲ್ಲ, ಅದಕ್ಕೆ ಅಷ್ಟು ಶುದ್ಧವಾಗಿರುವಂಥದ್ದು. ಬ್ರಹ್ಮದೇವರಿಗೆ ಭಗವಂತ ಹಯಗ್ರೀವ ರೂಪದಿಂದ ಉಪದೇಶವನ್ನು ಮಾಡ್ತಾನೆ. ಭಗವಂತನಿಂದ ಒಂದು ಸಲ ಕೇಳಿದರೆ ಅದರ ರಹಸ್ಯವನ್ನು ತಿಳಿಯುವಂತಹ ಅತ್ಯದ್ಭುತವಾದ ಶಕ್ತಿ ಬ್ರಹ್ಮದೇವರಿಗಿದೆ. ಚತುರ್ಮುಖ ಬ್ರಹ್ಮದೇವರು ಜೀವೋತ್ತಮರಾಗಿರುವಂಥವರು. ಅದರ ನಂತರ ಅಂದ್ರೆ ಎರಡನೇ ಋಷಿ, ಮೊದಲನೇ ಋಷಿ ಭಗವಂತ, ಎರಡನೇ ಋಷಿ ಬ್ರಹ್ಮದೇವರಾಗಿರುವಂಥವರು. ಅದಾದ ಮೇಲೆ ಬ್ರಹ್ಮದೇವರ ವಾಯುದೇವರಾಗುವಂಥದ್ದು. ಅದಾದ ಮೇಲೆ ಭಾರತಿ ಮತ್ತು ಸರಸ್ವತಿ ಉಪದೇಶವನ್ನ ಗ್ರಹಿಸ ಗ್ರಹಣೆ ಮಾಡುವಂತಹ ದೇವತೆಗಳು, ಅವರು ಅವಾಂತರ ಋಷಿಗಳಾಗಿರ್ತಾರೆ. ನಂತರ ಇಪ್ಪತ್ತಕ್ಕಿಂತಲೂ ಹೆಚ್ಚು ಲಕ್ಷಣವುಳ್ಳಂತಹ ತಪಸ್ವಿ ವೇದದ್ರಷ್ಟಾರರಾಗಿರುವಂಥವ್ರು ತಮ್ಮ ತಪಸ್ಸಿನಿಂದ ಋಷಿತ್ವವನ್ನ ಪಡಿತಾರಪ್ಪ. ವಿಶ್ವಾಮಿತ್ರರು ಪೂರ್ವದಲ್ಲಿ ಭಗವಂತ ಮತ್ತು ಬ್ರಹ್ಮದೇವರು ಕಂಡಿರುವಂತಹ ಗಾಯತ್ರಿ ಮಂತ್ರವನ್ನ ತಮ್ಮ ತೀವ್ರವಾಗಿರುವಂತಹ ತಪಸ್ಸಿನ ಬಲದಿಂದ ಅವರು ವ್ಯಾಹೃತಿ ಸಹಿತವಾಗಿ ಕಂಡುಕೊಂಡಿದ್ದಾರೆ. ಬ್ರಹ್ಮ ಗಾಯತ್ರಿ ಮತ್ತು ವಿಶ್ವಾಮಿತ್ರ ಗಾಯತ್ರಿ ಅಂತ ಎರಡಿದೆ. ನಿತ್ಯದಲ್ಲಿ ಜಪ ಮಾಡೋರಿಗೆ ಗೊತ್ತಾಗತ್ತೆ. ವ್ಯಾಹೃತಿಯನ್ನ ಸೇರಿಸಿದ್ರೆ ಅದು ಆ ವಿಶ್ವಾಮಿತ್ರ ಗಾಯತ್ರಿ, ವ್ಯಾಹೃತಿಯನ್ನ ಬಿಟ್ರೆ ಅದು ಬ್ರಹ್ಮ ಗಾಯತ್ರಿ. ಹಾಗಾಗಿ ಮೂಲತಃ ಗಾಯತ್ರಿ ಮಂತ್ರವನ್ನ ಭಗವಂತ ಮತ್ತು ಬ್ರಹ್ಮದೇವರು ಅವರು ಕಂಡುಕೊಂಡಿರುವಂಥದ್ದು. ಅವರ ನಂತರ ಯಾರಿಗೆ ಬಂದಿರುವಂಥದ್ದು? ನಮ್ಮ ವಿಶ್ವಾಮಿತ್ರರು ವ್ಯಾಹೃತಿ ಸಮೇತವಾಗಿ ನೋಡಿರುವಂಥವ್ರು. ಆ ಭಗವಂತನ ಅನುಗ್ರಹದಿಂದ, ಬ್ರಹ್ಮದೇವರ ಭಗವಂತನ ಅನುಗ್ರಹದಿಂದ ಆ ಗಾಯತ್ರಿ ಮಂತ್ರವನ್ನು ಪಡೆದಿದ್ದಾರೆ. ತಾವೂ ಋಷಿಗಳು ಅಂತ ಅನಿಸ್ಕೊಂಡಿದ್ದಾರೆ. ಅಸ್ಯ ಶ್ರೀ ಗಾಯತ್ರಿ ಮಹಾಮಂತ್ರಸ್ಯ ವಿಶ್ವಾಮಿತ್ರ ಋಷಿ ವಿಶ್ವಾಮಿತ್ರರು ಆ ಗಾಯತ್ರಿ ಮಂತ್ರಕ್ಕೆ ಋಷಿಗಳಾಗಿರುವಂಥವ್ರು. ಹಾಗಾದ್ರೆ ಋಷಿಗಳ ಬಗ್ಗೆ ನಮಗೆ ಇಷ್ಟೆಲ್ಲ ಜ್ಞಾನ ಆಯ್ತು, ಒಂದೆರಡು ವಿಷಯ ತಿಳ್ಕೊಂಡಿದ್ದೀವಿ. ಈಗ ಋಷಿ ಅನ್ನೋದ್ರ ಜೊತೆಗೆ ಕೆಲವು ಸರಿ ಅಂತಾರೆ ಮಹರ್ಷಿಗಳು ಅಂತ ಅಂತಾರೆ. ಹಂಗಂದ್ರೆ ಏನು, ಮಹರ್ಷಿ ಅಂದ್ರೆ ಏನು? ಅದಕ್ಕೂ ಹೇಳ್ತಾರೆ ಮಹರ್ಷಿ, ಪರಮರ್ಷಿ, ಆಮೇಲೆ ಋಷಿ, ದೇವರ್ಷಿ, ಇದ್ರ ಜೊತೆಗೆ ರಾಜರ್ಷಿ, ಸಪ್ತರ್ಷಿ, ಹೀಗೆಲ್ಲ ವಿಭಾಗವನ್ನ ಮಾಡ್ತಾರೆ. ಒಂದಂತೆ ನೋಡೋಣ. ಮೊದಲನೇದಾಗಿ ಮಹರ್ಷಿ ಅಂತ ಇದೆ. ಸ್ವಯಂಭೂ ಪರಮಾತ್ಮನ ಔರಸ ಪುತ್ರರಾಗಿರುವಂತಹ ಚತುರ್ಮುಖ ಬ್ರಹ್ಮದೇವರ ಮಾನಸ ಪುತ್ರರಾಗಿ ಜನ್ಮದಿಂದಲೇ ಮಹಾನ್ ಎನ್ಸಿಕೊಂಡಂತಹ ಹರಿಯನ್ನ ಉಪಾಸನೆ ಮಾಡುವಂಥವರು, ತಿಳಿದುಕೊಂಡಂಥವ್ರು, ಜನ್ಮದಿಂದಲೇ ಋಷಿಗಳು ಅಂತ ಅನಿಸ್ಕೊಂಡಿರುವಂಥವ್ರು, ಅವರೆಲ್ಲ ಮಹರ್ಷಿಗಳ ಲೆಕ್ಕದಲ್ಲಿ ಬರುವಂಥವ್ರು. ಯಸ್ಮಾದೇಶ್, ಮತ್ಸ್ಯಪುರಾಣ ಹೇಳ್ತಾ ಇದೆ, ನನ್ನ ಮಾತಲ್ಲ, ಮತ್ಸ್ಯಪುರಾಣದಲ್ಲಿ ಬಂದಿರುವಂತಹ ಮಾತು. ಯಸ್ಮಾದೇಶ ಸ್ವಯಂಭೂ ತಸ್ಮಾಚ್ಚ ಋಷಿತಾ ಮತ. ಹುಟ್ಟಿನಿಂದಲೇ ಋಷಿಯಾಗಿ ಬಂದಿರುವಂಥವ್ರು ಇವರೆಲ್ಲ. ತೇನೇಶ್ವರ ಸ್ವಯಂಭೂತ ಬ್ರಹ್ಮಣೋ ಮಾನಸಾ ಸುತಾಹ. ಒಂದೆರಡು ಉದಾಹರಣೆನೂ ಹೇಳ್ಬಿಡ್ರಿ, ಯಾರ್ಯಾರಿದ್ದಾರೆ ಮಹರ್ಷಿಗಳು ಅಂತ ಕೇಳಿದ್ರೆ ಹತ್ತು ಜನನ್ನ ಹೇಳ್ತಾರೆ. ಯಾರ್ಯಾರಿದ್ದಾರೆ ಹತ್ತು ಋಷಿಗಳು ಯಾರ್ಯಾರು? ಭೃಗು, ಮರೀಚಿ, ಅತ್ರಿ, ಅಂಗಿರಸ, ಪುಲಹ, ಕ್ರತು, ಮನು, ದಕ್ಷ, ವಶಿಷ್ಠ, ಪುಲಸ್ತ್ಯ. ಇವರೆಲ್ಲ ಬ್ರಹ್ಮದೇವರ ಮಾನಸ ಪುತ್ರರಾಗಿರುವಂಥವ್ರು. ಸ್ತ್ರೀ ಪುರುಷರ ಸಂಬಂಧವಿಲ್ಲದೆ ಹುಟ್ಟಿದಂಥವ್ರು. ಅದು ಭಾರಿ ಮಹತ್ವ ಆಗಿರುವಂತಹ ಅಂಶ, ಅದನ್ನು ಹೇಳ್ತಾರೆ. ಭೃಗುರ್ ಮರೀಚಿ ಅತ್ರ ಅಂಗೀರಸ ಪುಲಹ ಕ್ರತುಹು ಮನುರ್ದಕ್ಷೋ ವಶಿಷ್ಠಶ್ಚ ಪುಲಶ್ಚೇತಿ ತೇ ದಶ. ದಶ ಅಂದ್ರೆ ಹತ್ತು. ಈ ಹತ್ತು ಜನನ್ನ ಮಹರ್ಷಿಗಳು ಅಂತ ಕರೆದಿದ್ದಾರೆ. ಬ್ರಹ್ಮಣೋ ಮಾನಸ ಏತೇ ಉದ್ಭೂತ ಸ್ವಯಂ ಈಶ್ವರಾಹ. ಮಹರ್ಷಿಗಳು ಮಹರ್ಷಿಗಳು ಎಲ್ಲರನ್ನೂ ಮಹರ್ಷಿ ಅಂತ ಬೋರ್ಡ್ ಹಾಕೊಳ್ಳಿಕ್ಕಾಗೋದಿಲ್ಲ. ನನ್ನನ್ನು ನಾನು ಕರ್ಕೊಳ್ಳಿಕ್ ಸಾಧ್ಯ ಇಲ್ಲ, ನಾನು ಮಹರ್ಷಿ ಅಂತ ಅನ್ಬಿಡ್ಲಿಕ್ಕಾಗೋಲ್ಲ. ಮಹರ್ಷಿ ಅಂತ ಆಗಬೇಕು ಅಂದ್ರೆ ಇಷ್ಟ ಲಕ್ಷಣ ಇರ್ಬೇಕು ಅವರಲ್ಲಿ. ಮತ್ಸ್ಯಪುರಾಣ ಹೇಳ್ತಾ ಇದೆ, ಬ್ರಹ್ಮದೇವರಿಂದ ಹುಟ್ಟಿ ಬಂದಂಥವ್ರು, ಮಾನಸ ಪುತ್ರರಾಗಿರುವಂಥವ್ರು, ಅವರನ್ನ ಯಸ್ಮಾ ದೃಷ್ಟಿ ಪರತ್ವೇನ ಮಹಾಂಸ್ತನ್ ಮಹರ್ಷಯ, ಅವರನ್ನ ಮಹರ್ಷಿಗಳು ಅಂತ ಕರೀರಿ, ಕಂಡ ಕಂಡವರನ್ನ ಕರಿಬೇಡ್ರಿ. ಮಹರ್ಷಿಗಳ ವ್ಯಾಖ್ಯಾನ ಹೇಳಿದ್ರು. ಇನ್ನು ಪರಮರ್ಷಿ ಅಂತ ಇದ್ದಾರೆ. ಅವತಾರದ ವೇಳೆಯಲ್ಲಿ ಇನ್ನೊಬ್ಬರ ಅವಶ್ಯಕತೆ ಇಲ್ಲದೆ ಸ್ವಬುದ್ಧಿಯಿಂದ ಋಷಿಯಾಗಿ ಭಗವಂತನನ್ನ ತಿಳಿದಂಡುಕೊಂಡಂಥವರನ್ನ ಪರಮಋಷಿ ಅಂತ ಕರೆಸ್ಕೊಳ್ತಾರೆ. ಮತ್ಸ್ಯಪುರಾಣ ಹೇಳ್ತಾ ಇದೆ, ವಿವೃತಿ ಸಮಕಾಲಂತೂ ಬುದ್ಧಿಯ ವ್ಯಕ್ತಿ ಋಷಿ ಸ್ವಯಂ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ತ್ರಿಕಾಂಡ ಶೇಷ ಅನ್ನುವಂತಹ ಗ್ರಂಥದಲ್ಲಿ ಭೇಲ ಅನ್ನುವಂತಹ ಆದಿ ಋಷಿಗಳು ಪರಮರ್ಷಿ ಅಂತ ತಿಳಿಸಿದ್ರು.
ಪುರಾಣ ಸಾಹಿತ್ಯದಲ್ಲಿ ಈ ಋಷಿಗಳ ಬಗ್ಗೆ ಹೆಚ್ಚೊಂದು ವಿವರಣೆ ಸಿಗೋದಿಲ್ಲ. ಮಹಾಭಾರತ ಆರಂಭದಲ್ಲೇ ವೇದವ್ಯಾಸ ದೇವರನ್ನೇ ಪರಮರ್ಷಿ ಅಂತ ಕರೆದಿದ್ದಾರೆ. ದ್ವೈಪಾಯನೇನ ಯತ್ಪ್ರೋಕ್ತಂ ಪುರಾಣಂ ಪರಮರ್ಷಿಣ, ಮಹಾಭಾರತ ಆದಿಪರ್ವದಲ್ಲಿ. ಹಾಗಾಗಿ ಇಂಥವ್ರು ಸಿಗೋದು ಅಪರೂಪ ಅಂತ ಹೇಳ್ತಾರೆ. ಇಲ್ಲೇ ಇಲ್ಲ ಅನ್ಬೋದು, ಎಲ್ಲೋ ಜ್ಞಾನಿಗಳ ದೃಷ್ಟಿಯಿಂದ ಇದ್ರೂ ಇರ್ಬೋದು. ಇನ್ನು ಋಷಿ ಅಂತ ಇದ್ದಾರೆ. ನಾವೀಗಿನ್ನು ನೋಡಿದ್ವಿ ಮೂರನೇ ವಿಭಾಗ. ಯಾರು ತಪಸ್ಸನ್ನ ಮಾಡಿ ಭಗವಂತನನ್ನ ಕುರಿತು ಅವನನ್ನ ಒಲಿಸ್ಕೊಂತಾರೋ, ಅವನ ಅನುಗ್ರಹದಿಂದ ವೇದಗಳ ದ್ರಷ್ಟಾರ ಅಂತ ಆಗ್ತಾರೋ ಅವರನ್ನ ಋಷಿ ಅಂತ ಕರೀರಿ. ಯಾರ್ಯಾರಿದ್ದಾರೆ ಋಷಿ ಹಾಗಿದ್ರೆ? ಮತ್ಸ್ಯ ಪುರಾಣ ಹೇಳ್ತದೆ, ಶುಕ್ರಾಚಾರ್ಯರು, ಬೃಹಸ್ಪತ್ಯಾಚಾರ್ಯರು, ಕಶ್ಯಪರು, ಚವನ, ಉತತ್ಯ, ವಾಮದೇವ, ಅಗಸ್ತ್ಯ, ಔಶ್ವಿಜ, ಕರ್ದಮ, ವಿಶ್ರವ, ಶಕ್ತಿ, ವಾಲಾಖ್ಯಲ, ಆವರ್ತ, ಇವರನ್ನೆಲ್ಲ ಋಷಿಗಳು ಅಂತ ಕರೀರಿ. ಎಷ್ಟೆಲ್ಲ ವಿವರಣೆ ಕೊಡ್ತಿದೆ ನೋಡ್ರಿ ಮಹಾ ಮತ್ಸ್ಯ ಪುರಾಣ. ಕಾವ್ಯೋ ಬೃಹಸ್ಪತಿಶ್ಚೈವ ಕಶ್ಯಪ, ಹೆಸರುಗಳನ್ನ ನಾನು ಈಗ ಹೇಳಿದ್ನಲ್ಲ ಶ್ಲೋಕದಲ್ಲಿ ಹೇಳ್ತಾರೆ. ಕರ್ದಮೋ ವಿಶ್ರವ ಶಕ್ತಿರ್ ವಾಲಾಖ್ಯಾಲಸ್ತಥಾವರ್ತಃ ಇತ್ತೇತೇ ಋಷಯ ಪ್ರೋಕ್ತ ತಪಸಾಶ್ಚ. ಇವರನ್ನೆಲ್ಲ ಋಷಿಗಳು ಅಂತ ಕರೀರಿ. ಯಾಕೆ? ಭಗವಂತನ ವಿಶೇಷವಾದ ಅನುಗ್ರಹವನ್ನು ಪಡೆದಂಥವರು, ಸಿದ್ಧಿಯನ್ನ ಪಡೆದಂಥವ್ರು, ವೇದ ದ್ರಷ್ಟಾರರು ಅಂತ ಅನಿಸ್ಕೊಂಡಿರುವಂಥವ್ರು. ಇನ್ನು ಬ್ರಹ್ಮರ್ಷಿಗಳು ಅಂತ ಇದ್ದಾರೆ. ಬ್ರಹ್ಮ ಅಂದ್ರೆ ಚತುರ್ಮುಖ ಬ್ರಹ್ಮ ಅಂತ ಅಲ್ಲ ಅರ್ಥ ಇಲ್ಲಿ. ಬ್ರಹ್ಮ ಅಂದ್ರೆ ಪರಬ್ರಹ್ಮ, ಭಗವಂತ ನಾರಾಯಣ. ಭಗವಂತ ಮತ್ತು ವೇದಗಳು ಪರಮಾತ್ಮನನ್ನ ತಪದಿಂದ ಒಲಿಸಿ ಅವರ ಅನುಗ್ರಹದಿಂದ ವೇದ ರಹಸ್ಯವನ್ನ ಬಲ್ಲಂಥವರಿಗೆ ಬ್ರಹ್ಮರ್ಷಿ ಅಂತ ಕರೀತಾರೆ. ಬ್ರಹ್ಮ ವೇದಂ ಪರಬ್ರಹ್ಮ ವಾ ವೇತ್ತಿ ಇತಿ ವಶಿಷ್ಠಾದಿ ಮುನಿಗಣಃ. ಹೇಮಚಂದ್ರ ಕೋಶದಲ್ಲಿ ಹೇಳ್ತಾನೆ ಇದನ್ನ. ತ್ರಿಕಾಂಡ ಕೋಶವು ಇದರ ಅಭಿಪ್ರಾಯವನ್ನು ತಿಳಿಸುವಂಥದ್ದು. ವಶಿಷ್ಠಾದ್ಯಾಹ ಬ್ರಹ್ಮರ್ಷಯ. ನಾವು ಇಡೀ ಮಹಾಭಾರತ ಭಾಗವತ ಶ್ರವಣ ಮಾಡಿದವರಿಗೆ ಗೊತ್ತಾಗತ್ತೆ ವಶಿಷ್ಠರು ಮತ್ತು ವಿಶ್ವಾಮಿತ್ರರಲ್ಲಿ ನಡೆಯುವಂತಹ ಒಂದು ವಾದ ವಿವಾದವನ್ನ ವಾಲ್ಮೀಕಿ ರಾಮಾಯಣದಲ್ಲಿ ಬರುವಂಥದ್ದು. ತಪದಿಂದ ಒಲಿದು ಬ್ರಹ್ಮದೇವರು ವಿಶ್ವಾಮಿತ್ರರನ್ನ ಬ್ರಹ್ಮರ್ಷಿ ಅಂತ ಕರೀತಿದ್ದಾರೆ. ತಪಸ್ ಮಾಡಿದ್ರು. ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಅಂದ್ರು. ಅಂದ ಅಷ್ಟು ಬ್ರಹ್ಮರ್ಷಿಯಾಗಿರುವಂಥವ್ರು ವಿಶ್ವಾಮಿತ್ರರು, ಅದನ್ನು ಹೇಳಿದ್ರು ವಾಲ್ಮೀಕಿ ರಾಮಾಯಣದಲ್ಲಿ. ಇನ್ನು ಮಹಾಭಾರತದಲ್ಲಿ ಅಷ್ಟಾವಕ್ರರನ್ನ ಬ್ರಹ್ಮರ್ಷಿಗಳು ಅಂತ ಕರೆದಿದ್ದಾರೆ. ಭಾಗವತದಲ್ಲಿ ಬ್ರಹ್ಮರ್ಷೀಣಾಂ ಅಹಂ ಭೃಗುಹು, ಭಾಗವತ ಹೇಳ್ತಾ ಇದೆ ಭೃಗು ಋಷಿಗಳನ್ನ ಬ್ರಹ್ಮರ್ಷಿಗಳು, ಶ್ರೇಷ್ಠ ವಿಭೂತಿ ರೂಪ ಭಗವಂತ ಅಲ್ಲಿ ಕೂತಿರ್ತಾನೆ. ಕೃಷ್ಣ ಹೇಳ್ತಾನೆ ಗೀತೆಯಲ್ಲಿ, ಭೃಗು ಭೃಗುಗಳಲ್ಲಿ ನನ್ನ ವಿಶೇಷ ಸನ್ನಿಧಾನ ಅಂತಾರೆ. ಇಷ್ಟು ಆ ಋಷಿಗಳ ಬ್ರಹ್ಮರ್ಷಿಗಳ ವಿವರಣೆ. ಇನ್ನು ದೇವರ್ಷಿಗಳಿದ್ದಾರೆ, ರಾಜರ್ಷಿ, ಸಪ್ತರ್ಷಿ, ಋಷಿಕ, ಋಷಿವಂಶಜರು, ಗೋತ್ರ ಪ್ರವರ್ತಕರು. ಅದನ್ನೆಲ್ಲ ನಾಳಿನ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ.